ಏ ನೀ ಭಿಕ್ಷುಕ ಅಲ್ಲ?
ಏ ಹೌದ್ರಿ, ನಾ ಭಿಕ್ಷುಕನ.
ಹನುಮಪ್ಪನ ಗುಡಿ, ರಾಮನ ಗುಡಿ ಮುಂದ ಭಿಕ್ಷೆ ಬೇಡ್ತಿದ್ದೆ, ಹನುಮಪ್ಪನ ಗುಡಿ ಮುಂದೆ ಭಿಕ್ಷೆ ಬೇಡಕತ್ತಿಯಲ್ಲ.
ದ್ಯಾಮನ್ ಗುಡಿ ಮುಂದ ಹುಡ್ಗ್ಯಾರ್ ಬರಂಗಿಲ್ಲ, ಹನುಮಪ್ಪನ್ ಗುಡಿ ಮುಂದ ಚಂದ್ ಚಂದನ್ ಹುಡ್ಗ್ಯಾರ್ ಬರ್ತಾರ. ಅದಕ್ಕ ನಾ ಭಿಕ್ಷೆ ಬೇಡಕ ಇಲ್ ಇಲ್ ಬರ್ತಾನಿ.
ಹಂಗಾರ್ ನಿನ್ ಮದುವೆ ಆಗೈತಿಲ್ಪ?
ಇಲ್ರಿಪ್ಪ, ನೋಡ್ರಿ ಇದ್ರ ನೀವ ಒಂದ್.
ಜಲ್ದಿ ರೆಡಿ ಆಗಿ ಈ ಅಡ್ರೆಸ್ಗೆ ಬಾ.
ಹಾ ಬರ್ತಾನ್ ಬಿಡ್ರಿ ಸರ, ಬರ್ತಾನಿ.
ಹ್ಮ್ ಹೋಗು.
ಅಮ್ಮ ತಾಯಿ,
ಲೇ ಈ ರೀತಿ ಬರಕ್ ಹೋಗ್ಬೇಡ, ಹೀರೋ ಹೀರೋ ನಂಗ ಬಾ.
ನಾ ಬರೋವರ್ಗಿ ಮಾತ್ರ ಬೇರೆ ಹವ, ನಾ ಬಂದ ಮೇಲೆ ನಂದೇ ಹವ.
ಇವ ಬಂದಾಗ ಗೊತ್ತಾತು ಇವನ ತುಂಬಾ ಹವ ಅಂತ.
ನನ್ ಮಗಳಿಗೆ ಹುಡುಗನ್ ನೋಡ್ಕಂತಂದ ಬ್ರೋಕರ್ಗೆ ಹೇಳಿದ್ದ, ಇವತ್ತು ಹುಡ್ಕೊಂಡ್ ಬರ್ತಾನಂದಿದ್ದ, ಇನ್ನು ಬಂದಿಲ್ಲ. ಬಂದ ನೋಡ್ಪ ಬ್ರೋಕರ್. ತೂ ಲೋಪರ್ ನನ್ ಮಗನ, ಇವತ್ತರ ನನ್ ಮಗಳಿಗೆ ಹುಡುಗನ್ ಹುಡುಕಿ ಇಲ್ಲ.
ಹ್ಮ್ ಹ್ಮ್ ನಿಮ್ಮ ಮಗಳಿಗೆ ಇಷ್ಟ ಆಗೋ ತರ ನೀವು ಹುಡುಗನ್ನ ಹುಡ್ಕೇನಿ.
ಎಲ್ಲದನ?
ಇಲ್ಲೇ ಬಟ್ಟೆ ಹಾಕೊಳಕತ್ತಾನ.
ಆ
ಅಂದ್ರೆ ಡ್ರೆಸ್ ಹಾಕೊಂಡು ಬರೋದು ಬೇಡವಾ?
ಹೌದ್ ನಂಗಾರ ಕರಿ.
ಲೇ ಹೀರೋ ಬಾರೋ.
ಅಮ್ಮ ತಾಯಿ.
ಲೇ, ಇವ ಹಿಂಗ್ಯಾಕ್ ಕುಂತಾನ?
ಛೆ, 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 ಅವನು ಕುತ್ಕೊಂಡಿಲ್ಲ, ನಿಮ್ಗೆ ಹಂಗೆ ಮರ್ಯಾದೆ ಕೊಡಕತ್ತಾನ.
ತಮ್ಮಲೆ ಮರ್ಯಾದಿನ ಆಶೀರ್ವಾದ ಆಶೀರ್ವಾದ.
ಲೇ ನಾಯಿ, ಲೇ ಮಂಗ್ಯ, ನೀ ಇಲ್ಲಿ ಭಿಕ್ಷುಕ ಅಲ್ಲ ಲೇ, ಹುಡುಗಿ ನೋಡಕ್ ಬಂದಿರೋ ಹುಡುಗ.
ಆ, ಆ,
ಏನ್ಪ ನಿನ್ನ ಹೆಸರು?
ನನ್ನ ಹೆಸರ ನನ್ನ ಹೆಸರ ಸುಂದರ್ ಭಿಕ್ಷೆ.
ಆ ಲೇ, ನೀ ಭಿಕ್ಷೆ ತಂದ್ ಕರ್ಕೊಂಡ್ ಬಂದೀಯ?
ಅದು ಭಿಕ್ಷೆ ಅಲ್ಲ. ಈಗ ನಮ್ ಸ್ಕೂಲ್ನಾಗ ಸಂಪತ್ಗ ದೊಡ್ಡಪ್ಪ ಅಂತಾರ. ಅವನಿಗೇನ್ ಮದುವೆ ಆಗೈತೆ?
ಇಲ್ಲ.
ಮಕ್ಕಳಾಗ್ಯಾವ?
ಇಲ್ಲ.
ಅವನಿನ್ನು
ಅವನಿನ್ನು ದೊಡ್ಡನ ಆಗಿಲ್ಲ.
ಹಂಗ ಇವನ ಹೆಸರು ಸುಂದರ್ ಭಿಕ್ಷೆ ಅಂತ. ಆದ್ರೆ ಅವನು ಭಿಕ್ಷೆನ ಹತ್ತಲ್ಲ.
ಅಯ್ಯ, ಏನ್ರಿ ನೀವು ಹಿಂಗ್ಯಾಕ್ ತಲೆ ತಿನ್ನಾಕತ್ತೀರಿ ನಂದು?
ಸ್ವಲ್ಪ ಹುಡುಗಿನ ಕರ್ತೀರ ಹುಡುಗಿನ?
ಹಾ, ಕರೀತೀನಿ. ಮಗಳ ಬಾರ್ವಾ.
ಬ್ಯೂಟಿ ಬೆಂಕೈತಿ, ಲುಕ್ಕು ತಂಪೈತಿ, ಕಾಕ ಕಿಕ್ಕ ಹೊಡಿಯೋ ತಂದ ಮಿಕ್ಕೈತಿ, ಪೋರಿ ನೋಡಾಕ ಬಾಳ ಬಿಗುವೈತಿ, ಏರಿ ಹೋಗಾಕ ಹೋರಿ ಕದೈತಿ, ಹುಚ್ಚ ಹಿಡಿಸೈತಿ, ಗಿಚ್ಚಿ ಹೊಡಿತೈತಿ, ಕಚ್ಚ ದೇಸಿ ಪೋರಿ ಚಂದ್ರ ಚಕೋರಿ, ಬರ್ತೀನಿ ಹೊಲ ಮನಿ, ನೀ ನಮಗೆ ಯಜಮಾನಿ, ತಿರುಗಿ ನೋಡ ಸಾಕ ನನ್ನ ದನಿ. ಬ್ಯೂಟಿ.
ಅಮ್ಮ ತಾಯಿ,
ಅಯ್ಯ, ಏನ್ಲಿ ಅವ ಹಿಂಗ್ಯಾಕ್ ಕುಂತಾನ?
ಅವನಿಗೆ ಅವನಿಗೆ ನಿಮ್ಮ ಮಗಳು ನೋಡಿದ್ರ ಅವನ ತಾಯಿ ನೋಡ್ದಂಗ ಆಗ್ತೈತೆ ಅಂತ.
ಅಮ್ಮ ತಾಯಿ.
ಅಯ್ಯ, ಏನ್ಲಿ ಅವ ಮತ್ ಹಂಗ ಅನ್ನಕತ್ತಾನ? ಹಂಗಂದ್ರ ಏನ್ಲಿ ಅದ?
ಲೇ ನಾಯಿ, ಯಾಕಂತೀಯಮ್ಮ ತಾಯಿ?
ಹೋದ್ ಸರಿ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆದಾಗ ಐವತ್ತು ರೂಪಾಯಿ ಭಿಕ್ಷೆ ನೀಡಿದ ದೇವತೆ ಅಕ್ಕಿ.
ಅವರ ಅಪ್ಪ ಗೊತ್ತಾದ್ರ ಐವತ್ ಪೀಸ್ ಮಾಡಿ ಮಲ್ಗುಂದರ್ ನಾಯಿಗೆ ಹಾಕಿ ಬಿಡ್ತಾನ.
ಮಗಳ, ಈ ಹುಡುಗ ಹೆಂಗದಾನವ?
ಹುಡುಗ ಏನೋ ಹಿರಿಯನಂಗದನಪ್ಪ, ಆದ್ರ ಒಂಚೂರು ಡೌಟಪ್ಪ.
ಏನ್ವ ಏನ್ವ ಅದ ಡೌಟ್?
ಒಂದ್ ನಾಲ್ಕು ಪಿಕ್ಚರ್ ಡೈಲಾಗ್ ಹೇಳಕ್ ಹೇಳಪ್ಪ.
ನಾಕ್ ಪಿಕ್ಚರ್ ಡೈಲಾಗ್ ಅಂತ ಚಲೋ ಅಂದ್ರೆ ಚಲೋ ಹೇಳ್ಬೇಕು ನೋಡಪ್ಪ.
ನಾಕ್ ಪಿಕ್ಚರ್ ಇಡಲ್ಲ ಅಂತ ಚಲೋ ಚಲೋ ಹೇಳಕ್ ನೋಡಪ್ಪ.
ಆ ಹೇಳ್ತಾನ ಬಿಡ್ರಿ ಸಲ, ಹೇಳ್ತಾನಿ. ಅಮ್ಮ ತಾಯಿ.
ಅಯ್ಯ, ಏನ್ಲಿ ಅವ ಮತ್ ಹಂಗ ಅನ್ನಕತ್ತಾನ?
ಅವನಿಗೆ ನಿಮ್ಮ ಮಗಳು ತಿನ್ನೋ ಬನ್ ನೋಡಿ ಕೆ ಜಿ ಎಫ್ ಪಿಕ್ಚರ್ ಬನ್ಸಿ ನೆನಪಾಯ್ತಂತ.
ಹೇ ಬಂದೆ ತಗೋ.
ಕಾಮಿಡಿಗೆ ಅಂತ ಮಾಡ್ತಾರ ನಾಟಕ ಇದು. ಹುಡುಗಿ ಪಾತ್ರ ಎಷ್ಟ್ ಚಂದ ಮಾಡತ್ತಿ ನೋಡು, ವೆರಿ ಗುಡ್.
ಆಯ್ತು, ಹೇಳಿದ್ದಲ್ಲ, ಬಾ ಹೋಗೋಣ.
ನೀವು ಕುಡ್ದಾಗ ಸೇಮ್ ಕುಡ್ದರ್ ತರನೇ ಕಾಣಿಸ್ತೀರಿ ಕಣ್ರಿ.
ಅಪ್ಪ, ಇವರು ಮುಂಗಾರು ಮಳೆಯ ಗಣೇಶಗೆ, ನಾನು ಪೂಜಾ ಗಾಂಧಿ ಬರ್ಲಿ. ಆಗ್ವಾ, ಯಾರ್ ಬೇಡ ಅಂದಾರ, ಆಗ್ವಾ.
ಈ ತಂಪತ್ತಲ್ಲಿ ಯಾಕ್ರಿ ಟೈಮ್ ಬಗ್ಗೆ ಮಾತಾಡ್ತೀರಿ? ಈ ಟೈಮ್ ಅಂದ್ರೆ ಪಕ್ಕಾ ಫೋರ್ ಟ್ವೆಂಟಿ. ಮದ್ವೆ ಟೈಮಲ್ಲಿ ಬರ್ತೀರಾ ಗೊಳೋ ಅಂತ ಹತ್ತು ಒಂದೂವರೆ ಲೀಟರ್ ಕಣ್ಣೀರ್ ಸುರಿಸಿ ನನ್ ತಟ್ಟೆಗ್ ಒಂದ್ ರೂಪಾಯಿ ಕಾಯಿನ್ ಹಾಕೋ ಟೈಮ್ ಬರ್ತೈತಿ ಅಂತ ಅನ್ಕೊಂಡನ್ರಿ.
ಆ ಲೇ, ಇವೇನ್ ಲೇ, ಒಂದ್ ರೂಪಾಯಿ ಕಾಯಿನ್ ಅಂತ ಹೇಳ, ಒಂದ್ ರೂಪಾಯಿ ಕಾಯಿನ್ ಅಂತ ಹೇಳಕತ್ತಾನಲ್ಲ ಲೋಫರ್.
ಅದು ಒಂದ್ ರೂಪಾಯಿ ಕಾಯಿನ್ ಅಲ್ಲ, ಆ ಒಂದ್ ರೂಪಾಯಿ ಕಾಯಿನ್ ತಟ್ಟಿಗೆ ಟನ್ ಅಂತ ಸೌಂಡ್ ಬರ್ತೈತಿ ಅಲ್ಲ, ಅವಾಗ ಪೂಜಾ ಗಾಂಧಿ ಹಾರ್ಟ್ ಓಪನ್ ಆಗುದು, ಬಾಗಿಲು ತೆಗಿಬೇ ಜಾನ್ ಅಂತ.
ನೀವೆಲ್ಲೇ ರೀ ಹೇಗೆ ರೀ, ನನ್ ಮರೀರಿ, ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ಗೆಷ್ಟೇ ಮಕ್ಕಳಾಗಿ ಹಣ್ಣು ಮುದುಕಿ ಆದ್ರು ಕೊನೆಗೊಂದು ದಿನ ಸತ್ರೆ ರಾತ್ರಿ ಒಂಚೂರು ತಂಗಳನ್ನಾದ್ರೂ ಇಡ್ರಿ.
ಅಯ್ಯ, ಏನ್ ಲೇವ ತಂಗನ್ನ ತಟ್ಟಿ ಏನೇನ ಅನ್ನಕತ್ತಾನಲ್ಲ.
ಅದು ತಂಗಳನ್ನ ತಟ್ಟಿ ಅಲ್ಲ, ಇಬ್ಬರು ತಂಗೋಣ ಅಂತ.
ಓಹೋ, ಸರಿ ಸರಿ.
ಹೌಲಾ ಹೌಲಾ.
ಆಗ್ಲಿ ಬಿಡುವ, ಯಾರ್ ಬೇಡ ಅಂದ್ರ ಆಗ್ಲಿ.
ನೇನ್ರ ವಿಜಯ ರಾಜೇಂದ್ರ, ರಾಜು ಸರ್, ಚಲಾ ಸರ್, ಬಾಹುಬಲಿ ಬಾಗಟು ಅಮ್ಮ ತಾಯಿ.
ಹಾ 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 ಆಕ್ಟಿಂಗ್ ಮಾಡಕತ್ತಾನಲ್ಲ ಇವ, ಸೂಪರ್ ಮಾಡಕತ್ತಾನ ನೋಡ್ರಿ. ಹೊಡ್ರಿ ಚಪ್ಪಾಳೆ. ಹ್ಮ್.
ಈ
ಹಾ ಹಾ ಅವಳೇ ಹರ್ದಿಗಿರ್ಬೋದು.
ಹೌದನಾ? ಹಂಗಾರ ಹಿತ್ಲಕ್ ಹೋಗಂಬಾ.
ಹಿತ್ತಲಕ್ಕ ಕರಿಬ್ಯಾಡ ಮಾವ, ಬಲು ನಾಚಿಕೆ ಆಗತೈತಿ. ಒತ್ತಿಕಲ್ಲಿ ನಿಲ್ಲಬ್ಯಾಡ ಮಾವ, ಎದಿ ಗಾಬರಿ ಆಗತೈತಿ.
ಗಡ ಗಡ ನಡಗಿಸಿ ಹೊಡಿ ನಿನ್ನ ನಡ, ಸಂಗಮರ್ರಿ ಸುರ ಸುಂದ್ರಿ ಡಾರ್ಲಿಂಗ, ತಡಕಳ್ಳಿ ನಾಯಂಗ.
ತಟಗು ತಡ್ಕಬೇಕು, ಆಮ್ಯಾಲ್
ಮೊದಲು ಮಕ್ಕಳಾಗಬೇಕು, ಆಮ್ಯಾಲ ಲಗ್ನ ಆಗ್ಬೇಕು. ಕೈ ಕೊಟ್ಟಾಳು ಗಿಡ್ಡಿ, ಲವ್ ಮಾಡಿದಂಗ ಮಾಡಿ. ಆಕಿ ಚಿಂತ್ಯಾಗ ತಿರುಗ್ಯಾಡತು ಬಿಟ್ಟುಕೊಂಡ ಮಳವುದ್ದರಾಡಿ. ಆಕಿ ಚಿಂತ್ಯಾಗ ತಿರುಗ್ಯಾಡತು ಬಿಟ್ಟುಕೊಂಡ ಮಳವುದ್ದರಾಡಿ.
ಮಾಮವ, ನಂದು ತಪ್ಪಾಯ್ತು, ಕ್ಷಮಿಸು.
ಲೇ, ನೀ ಯಾಕೆ ಬಂದಿ ಇಲ್ಲಿಗೆ?
ನಾನು ಒಬ್ಬಳನ್ನು ಪ್ರೀತಿಸ್ತಿದ್ನ್ಯಾ. ನಾನು ನಾನು ಅವಳು ಬಂಕಾಪುರಕ್ಕೆ ಓಡೋದ್ಯಾ, ಅಲ್ಲಿಂದ್ರ ಮತ್ತೊಬ್ಬನ ಜೊತೆಗೆ ಶಿಗ್ಗಾವಿಗೆ ಓಡೋದ್ಲಾ, ಅಲ್ಲಿಂದ್ರ ಮತ್ತೊಬ್ಬನ ಜೊತೆಗೆ ಧಾರವಾಡಕ್ಕೆ ಓಡೋದ್ಲ.
ಲೇ, ನೀ ಲವ್ ಮಾಡಿದ್ದು ಹುಡುಗಿನ ಏನ್ ಗೋಕಾಕ್ ಬಸ್ನ?
ನನಗೆ ಆಮೇಲೆ ಗೊತ್ತಾಯ್ತು, ಅವಳು K S R T C bus conductor ಅಂತ. ಮಾಮ, ನಾನ ನಿಮ್ಮ ಮಗಳ ಫಸ್ಟ್ ನೋಡಿ ನನ್ಗ ಕೊಡ ಪ್ಲೀಸ್.
ಹೋಗ್ಲಿ, ನಿನ್ಕಿಂತ ಚಲೋ ಹುಡುಗ ನೋಡ್ಕೇನಿ, ಹೆಂಗದ ನೋಡಲೆ.
ಆ ಇವನ ನಮ್ಮೂರ್ ಹನುಮಪ್ಪನ ಗುಡಿ ಭಿಕ್ಷೆ ಬೇಡ ಭಿಕ್ಷುಕ ಅವ.
ಲೇ, ಏನಾರ ಮಾತಾಡಿದ್ರ ಕತ್ತರಿಸಾಕ ಬಿಡ್ತೀನಿ.
ನಿಮಗೆ ನಂಬಿಕೆ ಇಲ್ಲ ಅಲ್ವಾ? ತಡ್ರಿ, ತೋರಿಸ್ತೀನಿ.
ಅಮ್ಮ ತಾಯಿ, ಎರಡ್ ರೂಪಾಯಿ ನಂದದ ನಂದ.
ಅಪ್ಪ, ಇಲ್ಲೇನ್ ನಡೆಯತೈತಿ?
ನೋಡುವ, ಇವ ನಿನ್ನ ಫಸ್ಟ್ ನೋಡಿದ್ ಹುಡುಗ, ಇವ ಈಗ ನೋಡಕ್ ಬಂದಿರೋ ಭಿಕ್ಷಿಕ. ಇದ್ರಾಗ ಯಾರ ಮದಿವಿಕ್ಕಿ ನಿಂಗ ಬಿಟ್ಟನಿ.
ಲಾಸ್ಟ್.
ಅಲ್ಲಿ ನಮ್ ಸಮೃದ್ಧಿ ನೋಡ್ಲಿ ಹೆಂಗ್ ಕೊಡಿದಾಳ. ನೀನಲ್ಲ ಕರಿಮಣಿ_ಮಾಲಿಕ ನೀನಲ್ಲ.
ಮತ್ತೆ ಯಾರು?
ಅವನವನ.